ಏ ಕರ್ಕೊಳ್ಳಿ ಅವ್ರನ್ನ. ನೋಡಿ, ಇಲ್ಲಿ ಒಂದು ಕುಣಿತ ಆಗ್ತಿರೋರು ವಿಪ್ರ ಸಂಘದ ಪ್ರಮುಖವಾಗಿ ಇಲ್ಲಿ ಒಂದು ಕಮಿಟಿ ಇದೆ, ಭಜನಾ ಮಂಡಳಿ. ಆ ಭಜನಾ ಮಂಡಳಿಯ ಎಲ್ಲ ಮಾತೆಯರು ಕೂಡ ಹರ್ಷೋದ್ಧಾರಕವಾಗಿ ಒಂದು ಡ್ಯಾನ್ಸ್ ಮಾಡ್ತಾರೋದು ನೋಡ್ಬೋದು. ನಿಜಲೂ ನಮ್ಮ ಹಿಂದೂ ಸನಾತನ ಧರ್ಮ ಏನಿದೆ ಇವತ್ತು, ಆ ಒಂದು ಹಿಂದೂ ಸನಾತನ ಧರ್ಮದ ವೈಶಿಷ್ಟ್ಯಮಯ ವಿಚಾರಗಳನ್ನ ನಾವು ಇಲ್ಲಿ ನೋಡ್ಬೋದು. ಯಾಕೆಂದ್ರೆ ಅವರಲ್ಲಿರುವಂತ ಒಂದು ಭಕ್ತಿ ಭಾವನೆಗಳು ಕೇವಲ ಕೇವಲ ಆಚರಣೆ ಆಗಿರಲ್ಲ, ಅದು ಧಾರ್ಮಿಕ ಆಚರಣೆ ಜೊತೆಗೆ ವೈಜ್ಞಾನಿಕವಾಗಿ ಅವರು ಆರೋಗ್ಯಕರವಾಗಿರುವಂತ ಒಂದು ವಿಶೇಷ ಕೂಡ ಆಗುತ್ತೆ. ಅದಕ್ಕೆ ಈ ತರ ಭಜನಾ ಮಂಡಳಿ ಏನಿದೆ ಬನ್ನೂರಿನಲ್ಲಿ, ಆ ಭಜನಾ ಮಂಡಳಿ ಅಷ್ಟು ವಿಶೇಷತೆ ಕೂಡ ಇರುವಂಥದ್ದು. ಒಂದೊಂದು ವೈಶಿಷ್ಟ್ಯ ಒಂದೊಂದು ತರ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮನೆ ಭಾವನೆಗಳು ಒಂದೊಂದು ತರ ಇರುತ್ತೆ. ಆ ಒಂದು ಆರೋಗ್ಯಮಯವಾದಂತಹ ವಿಚಾರಗಳಂತಂದ್ರೆ ಅದು ವೈಜ್ಞಾನಿಕವಾಗಿ ಈ ತರ ಒಂದು ಕಲೆಗಳು ಕೂಡ ಸಪೋರ್ಟ್ ಮಾಡುತ್ತೆ. ಇಷ್ಟು ಹಿರಿಯ ವಯಸ್ಸಿನಲ್ಲೂ ಕೂಡ ಇಷ್ಟು ಉತ್ತೇಜನಕವಾಗಿ ಆ ಒಂದು ಧಾರ್ಮಿಕ ಆಚರಣೆ ಮಾಡ್ತಾರೆ ಅಂತಂದ್ರೆ ಅದು ವಿಶೇಷತೆ. ಇವರು ಎಲ್ಲ ಹೆಣ್ಮಕ್ಳು ಬಂದು ವಿಪ್ರ ಸಂಘದ ಒಂದು ಪ್ರಮುಖ ಸಂಘಟನೆಯಲ್ಲಿ, ಸಂಘಗಳಲ್ಲಿ ಕೂಡ ಇರ್ತಾರೆ. ಬನ್ನೂರಿನ ಭಜನಾ ಮಂಡಳಿ, ಸತೀಶ್ ಜಿ, ವೆಂಕಟೇಶ್ ಜಿ ಅನ್ನೋ ಒಂದು ಪ್ರಮುಖ ಕುಟುಂಬ ಏನಿದೆ, ಆ ಕುಟುಂಬಸ್ಥರು ಕೂಡ ಈ ಒಂದು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಮಹಾರಥೋತ್ಸವ ಕೊನೆ ಆಗುವಂಥದ್ದು. ಎಸ್, ಈ ವರ್ಷದ ಯಶಸ್ವಿ ಮಹಾರಥೋತ್ಸವ ಬಹಳ ಯಶಸ್ವಿಯಾಗಿದೆ. ಯಾವುದೇ ರೀತಿಯಂತ ಅವಘಡಗಳಿಲ್ಲದೆ ಆಗಿರುವಂಥದ್ದು ಯಶಸ್ವಿ ಆದಂಥ ರಥೋತ್ಸವ. ಮುಕ್ಕಾಲು ಭಾಗ ಮುಗಿದ ಕಾಲು ಭಾಗ ತೆರಳುವಂಥದ್ದು. ಸರಿಸುಮಾರು ಈ ವರ್ಷ ಬಹಳ ಲೇಟ್ ಆಯಿತು. 9 ಗಂಟೆಗೆ ಹೊರಡಂಥ ತೇರು ಸುಮಾರು ಒಂದು 11 ಗಂಟೆಗೆ ಆಯಿತು. ಹೆಬ್ಬಾರ ಬರೋವರೆಗೂ ಕೂಡ ತಾಯಿ ಮುಂದೆ ಬರಲ್ಲ, ಅದು ಕೂಡ ವಿಶೇಷ. ಮತ್ತೆ ಎರಡು ಬೀದಿಗಳು ಇಷ್ಟು ಗಂಟೆಗಳ ಕಾಲ ಬರಬೇಕು ಅಂದ್ರೆ ಬಹಳ ಕಷ್ಟ ಇದೆ. ಒಂದು ಇಕ್ಕಟ್ಟಿನ ಬೀದಿ, ಅದು ತೇರಿನ ಬೀದಿ. ಇನ್ನೊಂದು ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆ ಮಾಡಿರೋದು ಆ ತಾರ್ ರೋಡಿನ ವ್ಯವಸ್ಥೆ ದೊಡ್ಡಂಗಡಿ ಬೀದಿ. ಆ ದೊಡ್ಡಂಗಡಿ ಬೀದಿಲಿ ಆಲ್ರೆಡಿ ನಾವು ತೇರನ್ನ ನೋಡ್ತಾ ಇದ್ದೀವಿ. ಎಲ್ಲ ಯುವ ಶಕ್ತಿಗಳು, ಧಾರ್ಮಿಕ ಶಕ್ತಿಗಳು ಕೂಡ ಇಲ್ಲಿ ಬಂದಿರುವಂಥದ್ದು ನೋಡ್ಬೋದು. ಜೊತೆಗೆ ಬಹಳ ವಿಶೇಷವಾಗಿ ಈ ಒಂದು ಮಹಾರಥೋತ್ಸವನ ಯಶಸ್ವಿ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ.
ಬಟ್ ಇವತ್ತು ಭಾನುವಾರ ಆದ್ರಿಂದ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸರ್ ನಮಸ್ಕಾರ, ರಘು ಸರ್, ಆರಾಮ? ಎಸ್, ಏನ್ ಹೇಳ್ತೀರಾ ಇವತ್ತು ಕಾರ್ಯಕ್ರಮದ ಬಗ್ಗೆ? Thank you. ಯಾಕಂದ್ರೆ ನಮ್ಮ ಮಾಕಳಿ ಗ್ರಾಮದ ಹೆಮ್ಮೆಯ ಪುತ್ರ, ಟೀಚರ್ ಆಗಿ ವರ್ಕ್ ಮಾಡ್ತಾ ಇರೋದು ರಘು, ಆರೋಗ್ಯ ಇದ್ರೆ ಏನ್ ಹೇಳ್ತೀರಾ?
ನಮಸ್ತೆ ಎಲ್ರಿಗೂ. ಹೇಮಾದ್ರಮ್ಮ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊಳ್ತಾ, ಬನ್ನೂರಿನ ಬಿಸಿ ಬಿಸಿ ಬೆಲ್ಲ ಹಸಿ ಬೆಟ್ಟದ ನಾಡು ಬನ್ನೂರು. ಇದರ ವಿಶೇಷವೇ ವರ್ಷ ಪೂರ್ತಿ ಕಾಯ್ತಕ್ಕಂಥ ನಾವು ಹೇಮಾದ್ರಮ್ಮ ತಾಯಿಯ ಜಾತ್ರೆ. ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗಲಿ. ಈ ದಿನ ನಮ್ಮ ಬನ್ನೂರು ಭಾಗದ ಎಲ್ರಿಗೂ ವಿಶೇಷವಾಗಿ ಹಬ್ಬದ ರೂಪದಲ್ಲಿ ಆಚರಿಸಿ ನಾವು 15-20 ದಿನಗಳ ಕಾಲ ನಿರಂತರವಾಗಿ ಹಬ್ಬದಲ್ಲೇ ನಾವು ಕಾಲ ಕಳೀತೀವಿ. ಎಲ್ಲರೂ ಬನ್ನಿ, ಬಂದು ತಾಯಿ ಹೇಮಾದ್ರಮ್ಮ ತಾಯಿ ಆಶೀರ್ವಾದ ಪಡ್ಕೊಳ್ಳಿ ಕೇಳ್ಕೊಳ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಶುಭವಾಗಲಿ. ದೇವರು ಎಲ್ಲ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಮ್ಮ ಊರನ್ನ ಕಾಪಾಡಲಿ ಅಂತ ಎಲ್ಲರ ಪರವಾಗಿ ಕೇಳ್ಕೊಳ್ತೀನಿ.
Thank you Raghu sir. Yes, ಏನ್ ಹೇಳ್ತೀರಿ ಸರ್? ನಮ್ಮ ಪಕ್ಕದ ಗ್ರಾಮಸ್ಥರು ತಾವು ಇಷ್ಟು ಬಿಡು ಮಾಡ್ಕೊಂಡ್ ಬಂದಿದ್ದೀರಾ.
ನಾವು ಬೆಳೆದದ್ದೆಲ್ಲ ಇಲ್ಲೇ ಸರ್, ಓದೋದು ಬೆಳೆದದ್ದೆಲ್ಲ. ಹಾಗಾಗಿ ಚಿಕ್ಕದ್ರಿಂದ ನೋಡ್ತಾ ಇದೀವಿ. ಇನ್ನು ನಮ್ಮ ಮಕ್ಕಳುಗಳು ಕೂಡ ಬಂದು ಇಲ್ಲಿ ನೋಡ್ತಾ ಇದ್ದಾರೆ. ಹಾಗಾಗಿ ಸುತ್ತಮುತ್ತಲ ಗ್ರಾಮದವರೆಲ್ಲ ಬಂದು ಎಲ್ಲ ಹಬ್ಬನ ಆಚರಿಸ್ತಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ. ತಾಯಿ ನಾಳೆ ಹಬ್ಬ ಇದೆ, ತೆಪ್ಪೋತ್ಸವ ಆಗಿ ನಮ್ಮ ಮತ್ತೆ ಮಂಗಳವಾರ ಹೋಗುವವರೆಗೂ ಎಲ್ಲರೂ ಪೂಜೆ ಪುರಸ್ಕಾರಗಳನ್ನ ಚೆನ್ನಾಗಿ ಮಾಡಲಿ. ತಾಯಿ ಚಾಮುಂಡೇಶ್ವರಿ, ಹೇಮಾದ್ರಮ್ಮ ಎಲ್ಲ ಒಳ್ಳೇದು ಮಾಡಲಿ.
Thank you, thank you ಗೆಳೆಯ. ಯಾಕೆ ನಮ್ಮ ಸ್ನೇಹಿತರು ಎಲ್ಲಿದ್ರು ಕೂಡ ಖುಷಿಯಾಗಿರ್ಲಿ, ಆರೋಗ್ಯ ಆಗಿರ್ಲಿ, ಚೆನ್ನಾಗಿರ್ಲಿ ಅಂತ ನನ್ನ ಆಸೆ. Thank you. S, ನಾವೇನ್ ನೋಡ್ತಾ ನೋಡಿ, ಎಷ್ಟು ಸ್ನೇಹಿತರು ಸಿಗ್ತಾರೆ, ಎಷ್ಟು ಕುಟುಂಬಗಳು ಪರಿಚಯ ಆಗ್ತವೆ ಅನ್ನೋದು ಕೂಡ ನಾವು ನೋಡ್ಬೋದು. ಇಲ್ಲಿ ಏನೆಲ್ಲ ಇವತ್ತು ವಿಶೇಷವಾದಂಥ ಮಜ್ಜಿಗೆ ಪಾನಕಗಳು ಮತ್ತೆ ಎಲ್ಲ ಹಬ್ಬದ ಒಂದಷ್ಟು ಹೊರಗಡೆಯಿಂದ ಬಂದಂತ ಜನಗಳಿಗೆ ಇವತ್ತು ಬನ್ನೂರು ಬಸ್ ಸ್ಟ್ಯಾಂಡಿನ ಹೇಮಾದ್ರಮ್ಮ ಯುವಕರು ಎಲ್ಲ ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇದು ಮುಖ್ಯವಾಗಿ ಈ ಒಂದು ಬೀದಿ ಮುಗೀತು ಅಂತಂದ್ರೆ ಯಶಸ್ವಿಯಾದಂಥ ಮಹಾರಥೋತ್ಸವ ಕೂಡ ಯಶಸ್ವಿ ಆಯಿತು ಅಂತಾನೆ ಅರ್ಥ. ಹಾಗಾಗಿ ಬಹಳ ಅಚ್ಚುಕಟ್ಟಾಗಿ ಮಹಾರಥೋತ್ಸವಕ್ಕೆ ಚಾಲನೆ ಕೊಟ್ಟಂತ ಬನ್ನೂರಿನ ಯಜಮಾನರುಗಳು ಹಾಗೂ ಸಾರ್ವಜನಿಕರು ಕೂಡ ಇಲ್ಲಿ ನೆನೆಯುವಂಥದ್ದು. ಜೊತೆಗೆ ಇಡೀ ರಾಜ್ಯದಲ್ಲಿ ಇವತ್ತು ಬನ್ನೂರು ಬಂಡಿ ಜಾತ್ರೆ ನೋಡುವಂಥ ಒಂದು ತೋರಿಸುವಂಥ ಸಣ್ಣ ಅಳಿಲು ಸೇವೆ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ಕುಟುಂಬಸ್ಥರು ಕೂಡ ಈ ಒಂದು ರಥೋತ್ಸವಕ್ಕೆ ಬಂದಿರೋದು ಬಹಳ ವಿಶೇಷ. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಹಿಂದೆ ಎಲ್ಲ ಇದು ಬಹಳ ಇಕ್ಕಟ್ಟಿನ ಒಂದು ಜಾಗ ಆಗಿತ್ತು. ಆ ಒಂದು ಇಕ್ಕಟ್ಟಿನ ಜಾಗದಲ್ಲೂ ಕೂಡ ಇವತ್ತು ಒಳ್ಳೊಳ್ಳೆ ಬಿಲ್ಡಿಂಗ್ಗಳನ್ನ ರೆಡಿ ಬಂದಿರುವಂಥದ್ದು. ಏನೇ ಬಂದರೂ ಕೂಡ ತಾಯಿ ಬರುವಂಥ ಜಾಗ ಮಾತ್ರ ಚೇಂಜ್ ಆಗಲ್ಲ. ಅದು ಬನ್ನೂರಿನ ಅಸ್ಮಿತೆಯಾದ ವಿಚಾರ. ಹಾಗಾಗಿ ಎಸ್, ತಾವೇನು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಕೂಡ ಇವತ್ತು ತಾಯಿ ಹೇಮಾದ್ರಮ್ಮ. ಯಜಮಾನ್ರ ನಮಸ್ಕಾರ, ಸಿದ್ದಣ್ಣ, ಏನ್ ಹೇಳ್ತೀರಾ ಇದು ಹಬ್ಬದ ಬಗ್ಗೆ?
ಅಲ್ಲ, ಬನ್ನೂರು ಹಬ್ಬದ ಬಗ್ಗೆ ಹೇಳಿ. ಎಸ್ ಪಾಪ. ಎಸ್, ನೋಡಿ, ಅವ್ರಿಗೆ ಯಜಮಾನರುಗಳಿಗೆ ಒಂದಷ್ಟು ಸಂಕೋಚ ಕೂಡ ಇರುತ್ತೆ. ಎಸ್, ತಾವೇ ನೋಡ್ತಾ ಇದ್ದೀರಾ ನೋಡಿ, ಈ ಪುಟ್ಟ ಮಕ್ಕಳು ಕೂಡ ಈ ಒಂದು ಹಬ್ಬದ ಝಲಕ್ಕು ತೋರಿಸುವಂಥದ್ದು. ಎಸ್, ವಿಶೇಷವಾಗಿ ತಾವೇನ್ ನೋಡ್ತಾ ಇದೀವಿ, ಇಷ್ಟು ಜನಗಳು ಈ ಒಂದು ನೋಡಿ, ಒಂದು ಧಾರ್ಮಿಕ ಆಚರಣೆಗಳಂದು ಅಂತಂದ್ರೆ, ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಅಂತಂದ್ರೆ ಬಹಳ ಆಸಕ್ತಿ ಇರುವಂತ ಯುವಕರು ಕೂಡ ಇರ್ತಾರೆ. ನಾವೇನ್ ನೋಡ್ತಾ ಇದೀರ, ನಿಜವಾಗ್ಲೂ ಬಹಳ ಯುವ ಶಕ್ತಿ ಏನಿದೆ, ಇದು ನಮ್ಮ ದೇಶದ ಯುವ ಶಕ್ತಿ. ಎಲ್ಲೋ ಒಂದ್ ಕಡೆ ನಮ್ಮ ದೇಶನ ಯುವ ಶಕ್ತಿನಲ್ಲೇ ಇವತ್ತು ಅಳಿಯುವಂಥದ್ದು. ಎಸ್, ಈ ಒಂದು ಇವತ್ತು ಏನ್ ಮಾಡಿದ್ರು ಕೂಡ ಯಾವ ಅಧಿಕಾರಿಗಳು ಕೂಡ ಕೇಳುವಂಥದ್ದಿಲ್ಲ. ಏನೇ ಮಾಡಿದ್ರು ಕೂಡ ಯಾವ ಅಧಿಕಾರಿಗಳು ಕೂಡ ಕೇಳುವಂತ ಒಂದು ಪ್ರಮೇಯಕ್ಕೆ ಹೋಗಲ್ಲ. ಯಾಕಂದ್ರೆ ಆ ಊರಿನ ಒಂದು ವಿಶೇಷತೆ ಮತ್ತೆ ವೈಭವ ಕೂಡ ನಾವು ನೋಡ್ಬೋದು. ಆ ಮಕ್ಕಳು ಏನೇ ಆಟ ಆಡಿದ್ರು ಕೂಡ ಮನೆಯವರಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಕೇಳುವಂತ ಗೋಜಿಗೆ ಹೋಗಲ್ಲ. ಬಟ್ ಇವತ್ತು ನಾವೇ ನೋಡ್ತಾ ಇದೀವಿ, ಇಷ್ಟು ಗಲ್ಲಿ ಗಲ್ಲಿಗಳ ಇಕ್ಕಳದಲ್ಲಿ ಇವತ್ತು ನಾವು ಬನ್ನೂರು ಬಂಡಿ ಜಾತ್ರೆ ಕೂಡ ನೋಡ್ತಾ ಇದೀವಿ. ಎಸ್, ಹಾಗೇನೆ ನಾವು ನೋಡಿ ಆಗ್ಲೇ ಹೇಳ್ತೀವಿ, ಪ್ರತಿಯೊಬ್ಬರು ಮನೆ ಮನೆ ಕೂಡ ಎಳ್ಳೀರಿನ ಸೇವಾರ್ಥ ಕೂಡ ನಾವು ಕೊಡ್ತೀವಿ ತಾಯಿಗೆ. ಆ ಎಳ್ಳಿನ ಸೇವಾರ್ಥ, ಎಳ್ಳೀರಿನ ಸೇವಾರ್ಥ ಅಂತಂದ್ರೆ ಬನ್ನೂರು ಬಂಡಿ ಜಾತ್ರೆಗೆ ವಿಶೇಷ. ಇಡೀ ಬನ್ನೂರು ಹೋಬಳಿನಲ್ಲಿ ಎಳ್ಳೀರಿನ ಪ್ರಾಮುಖ್ಯತೆ ಹೆಚ್ಚಾಗಿರುತ್ತೆ. ಅದು ಕೂಡ ಈ ಒಂದು ಬನ್ನೂರು ಬಂಡಿ ಜಾತ್ರೆಯ ವಿಶೇಷ. ಯಾವೆಲ್ಲ ಸಮುದಾಯಗಳು ಕೂಡ ಇವತ್ತು ಈ ಒಂದು ಬನ್ನೂರು ಬಂಡಿ ಜಾತ್ರೆಗೆ ಬರುತ್ತೆ, ಬಂದಿರುತ್ತೆ ಅನ್ನೋದು ಕೂಡ ವಿಶೇಷ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬನ್ನೂರು ಬಂಡಿ ಜಾತ್ರೆ ವಿಶೇಷ ಮಹಾರಥೋತ್ಸವ ಕೂಡ ಕೊನೆ ಆಗುವಂಥದ್ದು.